ಹಾಯ್ ಹಲೋ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ನೋಡಿರಿ. ನಾನು ನಿಮ್ಗೆ ಇವತ್ತು ಒಂದು ಮಸ್ತ್ ಸೂಪರ್ ರೆಸಿಪಿ ತೊಗೊಂಬಂದೇನಿ ರೀ. ನಮ್ಮ ಹೊಲ್ದಾಗ ಗೊಂಜಾಳಾಗಿದ್ದು ಯಾಕೆ ಗೊಂಜಾಳ ಬಜ್ಜಿ ಮಾಡಬಾರ್ದು ಅಂಥೇಳಿ ನಿಮ್ಗೆ ಇವತ್ತು ಅದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳಿ ಗೊಂಜಾಳ ಬಜ್ಜಿ ಮಾಡಿ ತೋರ್ಸಕತ್ತೇನೆ ರೀ. ಇವು ಮಸ್ತ್ ಅಂದ್ರೆ ಮಸ್ತಾಗಿದ್ದು, ಇದ್ರ ಮುಂದೆ ಯಾವ ಚಿಕನ್ 65ನೂ ಅಲ್ಲ, ಆ ಥರ ಆಗಿತ್ತು ರೀ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್, ಯಾವ ಥರ ಆಗಿತ್ತು ಅಂಥೇಳಿ. ಮೊದಲು ಹೊಲ್ದಾಗ ಹೋಗಿ ಗೊಂಜಾಳ ಹರ್ಕೊಂಡು ಬಂದು ಆಮೇಲೆ ಅವನ್ನೆಲ್ಲ ಕ್ಲೀನ್ ಮಾಡಿ ಈ ಥರ ಒಂದು ಮೂರು ತೊಗೊಂಡೇನಿ ರೀ. ಇದಕ್ಕೆ ಒಂದು ಮೂರು ಫ್ರೆಂಡ್ಸ, ಒಂದು 4ರಿಂದ 5 ಜನಕ್ಕೆ ಸಾಕಾಕೈತ್ರಿ ಬಜ್ಜಿ. ಬಜ್ಜಿಯರ ಅನ್ರಿ, ಪಕೋಡಾರ ಅನ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ್ರಿ. ಸೀಸನ್ದಾಗ ಇದನ್ನು ಟ್ರೈ ಮಾಡಿಬಿಡ್ರಿ ಫ್ರೆಂಡ್ಸ. ಮೊದಲು ಅದ್ರದ್ದು ಎಳೆ ಎಳೆ ತೊಗೋಬೇಕ್ರಿ. ಹಾಲುಗಳು ಇರ್ತಾವಲ್ಲ ಗೊಂಜಾಳ, ಅಂಥವು ತೊಗೋರಿ. ಅದ್ರದ್ದೆಲ್ಲ ಹಾಲು ತುರ್ಕೊಂಡು ಬಿಡ್ಬೇಕ್ರಿ. ನೋಡಿರಿ, ಹಾಲು ಹಾಲು ಇರ್ದಿದ್ದು ಮಾತ್ರ ಗೊಂಜಾಳ ತೊಗೋರಿ. ನೀವು ಬಲ್ತಿದ್ದ ತೊಗೊಂಡ್ರೆ ಅದು ಚಲೋ ಆಗಂಗಿಲ್ಲ, ಬರಂಗೂ ಇಲ್ಲ ಅದು ರೆಸಿಪಿ. ಬಜ್ಜಿ ಬೇಕಂದ್ರೆ ನಿಮ್ಗೆ ಹಾಲ್ಗಳು ಇರ್ತಾವಲ್ಲ ಮಾರ್ಕೆಟ್ನಾಗೆಲ್ಲ ಸಿಗ್ತಾವಲ್ರಿ, ಆವಾಗ ಹಾಲ್ಗಳು ಇದ್ದಿದ್ದು ನೋಡಿ ತೊಗೊಂಡು ಬರ್ರಿ. ಅದನ್ನು ತುರಿಯೋ ಮನೆಯೊಳಗೆ ಹಾಕಿ ತುರಿದು ಬಿಡ್ಬೇಕ್ರಿ ಫ್ರೆಂಡ್ಸ ಮೂರೂ. ನೋಡಿರಿ, ಈ ಥರ ಸ್ವಲ್ಪ ಭಾರ ಹಾಕಿ ತುರಿದು ಬಿಟ್ರೆ ಅಂದ್ರೆ ಅದೆಲ್ಲ ಹಾಲೆಲ್ಲ ಇಳಿದು ಹೋಗ್ಬಿಡ್ತೈತೆ ರೀ. ಅದು ಸೈಡ್ ಎಲ್ಲ ಹಾಲು ಇಳಿದು ಕೆಳಗೆ ಬರ್ತೈತಿ, ಮೇಲಿಂದೆಲ್ಲ ಬುಟ್ಟ ಮೇಲೆ ಉಳಿತೈತೆ ರೀ. ಹಂಗೆ ಫ್ರೆಂಡ್ಸ, ಇವು ಮೂರು ತುರಿದು ಆಮೇಲೆ ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ ಹಾಕೊಂಡ್ರಿ ಫ್ರೆಂಡ್ಸ. ನೋಡಿರಿ, ನಾನು ಈಗೆಲ್ಲ ಅವೆಲ್ಲ ಹಾಲು ತುರಿದು ಬಿಟ್ಟೈತ್ರಿ ಫ್ರೆಂಡ್ಸ. ಈ ವಿಡಿಯೋದಾಗ ಒಂದು ಸ್ವಲ್ಪ ಪಾತ್ರೆ ಒಳಗೆ, ಇದು ಗೊಂಜಾಳ ಪಾತ್ರೆ ಒಳಗೆ ಒಂದು ಸ್ವಲ್ಪ ಫೋಕಸ್ ಜಾಸ್ತಿ ಬಿದ್ದೈತ್ರಿ, ಅದಕ್ಕೆ ಕಾಣ್ವಲ್ತ, ಮುಂದೆ ಕಾಣ್ತೈತ್ರಿ. ಮೊದಲ ಈರುಳ್ಳಿ ಹಾಕಕತ್ತೇನೆ ರೀ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ತಪ್ಲ, ಮತ್ತು ಇಂಗು, ಕರಿಬೇವು, ಕೊತ್ತಂಬರಿ. ಉಳ್ಳಾಗಡ್ಡಿ ತಪ್ಲ ಅಂದ್ರೆ ಈರುಳ್ಳಿದು ಸಣ್ಣ ಸಣ್ಣ ಎಲೆ ಇರ್ತಾವಲ್ರಿ, ಅವನ್ನ ಅವು ಅಷ್ಟೂ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಆಮೇಲೆ ಜೀರಿಗೆ, ಅಜ್ವೈನು ಇದನ್ನು ಹಾಕ್ಬೇಕ್ರಿ ಫ್ರೆಂಡ್ಸ. ಇವಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಬಿಡ್ರಿ ಫ್ರೆಂಡ್ಸ. ಒಂದು ಅರ್ಧ ಕಪ್ನಷ್ಟು ನೀರು ಹಾಕೇನ್ರಿ. ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಆಮೇಲೆ ಅರಿಶಿನ ಒಂದು ಸ್ವಲ್ಪ ಅರಿಶಿನ, ಗರಂ ಮಸಾಲೆ ಇವನ್ನೆಲ್ಲ ಹಾಕಿ ಚಲೋತಾಗ ಮಿಕ್ಸ್ ಮಾಡಿರಿ ಫ್ರೆಂಡ್ಸ. ಮಸ್ತಾಗಿರ್ತಾವ್ರಿ ಇವು ಬಜ್ಜಿ. ಮತ್ತು ಇದ್ರೊಳಗೆ ನೀವು ಬೇಕಂದ್ರೆ ಕಬಾಬ್ ಪೌಡ್ರ್ ಒಂದು ಅರ್ಧ ಪ್ಯಾಕೆಟ್ನು ಹಾಕ್ಬೋದು ಫ್ರೆಂಡ್ಸ. ಇವು ಭಾರಿ ಚಳಿಗಾಲಕ್ಕೆ ಸಾಯಂಕಾಲ ಮಾಡ್ಕೊಂಡು ತಿಂದ್ರೆ ಮಸ್ತ್ ಆಕ್ಕವ್ರಿ. ಮತ್ತು ಒಂದೆರಡು ಸ್ಪೂನ್ ಕಾರ್ನ್ಫ್ಲೋರ್ ಹಿಟ್ಟು ರೀ, ಮತ್ತು ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಾಕತ್ತೇನೆ ರೀ. ಕಾರ್ನ್ಫ್ಲೋರ್ ಅಕ್ಕಿ ಹಿಟ್ಟು ಮತ್ತು ಇದಕ್ಕೆ 1 ಕಪ್ ರೀ ಕಡ್ಲೆ ಹಿಟ್ಟು ಹಾಕರಿ. ಅದು ವಿಡಿಯೋದಾಗ ಸ್ಕಿಪ್ ಆಗೈತೆ ಫ್ರೆಂಡ್ಸ್. ಅಷ್ಟೂ ನೋಡಿರಿ ಈ ಥರ ಹಾಕಿ ಮಿಕ್ಸ್ ಮಾಡಿ ಎಲ್ಲನೂ ಒಂದು 5ರಿಂದ 10 ನಿಮಿಷ ಮುಚ್ಚಿಟ್ಬಿಡ್ರಿ ಫ್ರೆಂಡ್ಸ್. ಆಮೇಲೆ ಕರಿಯೋಣಂತ ನಾವು ನೋಡಿರಿ ಈಗ ಹಿಟ್ಟು ನಂದೈತಿ, ಕರಿಯೋಣ ಬಜ್ಜಿನೂ. ಫಸ್ಟ ಬಾಣಲಿ ಒಳಗೆ ಒಂದು ಎಣ್ಣೆ ಹಾಕಾಕತ್ತೇನೆ ರೀ ಫ್ರೆಂಡ್ಸ. ಎಣ್ಣೆ ನೋಡಿರಿ ನಿಮ್ಗೆ ಬಜ್ಜಿ ಮಾಡೋಕೆ ಎಷ್ಟು ಅಂತ ಅಂದಾಜು ಸಿಗ್ತೈತಲ್ಲ ಅಷ್ಟು ಹಾಕ್ರಿ. ಭಾಳ ಎಣ್ಣೆ ಹಾಕಿದ್ರೆ ಅದು ಬಜ್ಜಿ ಕರೆದ ಮೇಲೆ ಎಣ್ಣೆ ಅದೇನು ಉಪಯೋಗ ಮಾಡೋಕ್ಕೂ ಬರೋಂಗಿಲ್ಲ ಅಡ್ಗೆಗೆ ಅಂಥೇಳಿ ನಾ ಒಂದು ಸ್ವಲ್ಪ ಹಾಕಿ ಕರಿಯಾಕತ್ತೇನೆ ರೀ ಫ್ರೆಂಡ್ಸ. ನೋಡಿರಿ ಒಂದು ಸ್ವಲ್ಪ ಅದಕ್ಕೆ ಬಜ್ಜಿಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕಾಕತ್ತೇನೆ ರೀ ಫ್ರೆಂಡ್ಸ. ಅಂದ್ರೆ ಬಜ್ಜಿ ಚಲೋ ತಗ ಟೇಸ್ಟ್ ಆಕ್ಕವ. ಕಾದ ಎಣ್ಣೆ ಹಾಕ್ಕೊಂಡು ಆಮೇಲೆ ಈಗ ಬಜ್ಜಿ ಮಾಡೋಣ್ರಿ ಫ್ರೆಂಡ್ಸ. ಕೈಲೇ ಅಥವಾ ಸ್ಪೂನ್ ಸಹಾಯದಿಂದಾದರೂ ನೋಡಿರಿ ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ ಎಣ್ಣೆಯೊಳಗೆ ಬಿಡ್ಬೇಕ್ರಿ ಫ್ರೆಂಡ್ಸ. ನೋಡಿರಿ ಯಾವ ಥರ ಮೀಡಿಯಮ್ ಫ್ಲೇಮ್ನಾಗ ಉರಿ ಇಡ್ರಿ ಫ್ರೆಂಡ್ಸ. ಇನ್ನೂ ಮತ್ತು ನನ್ನ ಆಮೇಲೆ ಅಷ್ಟೂ ಮಾಡಿ ಬಜ್ಜಿ ಅಷ್ಟೂ ಹಿಟ್ಟು ಕರೆದು ಬಿಡೋಣ್ರಿ ಫ್ರೆಂಡ್ಸ. ಹಾಗೂ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸ್ರಿ ಈ ರೆಸಿಪಿ ಹೆಂಗಾಗಿತ್ತಂತ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇವು ನೋಡಿರಿ ಬಜ್ಜಿ ಎಲ್ಲ ನಮ್ಮ ರೆಡಿ ಆಗ್ಯಾವ್ರಿ ಫ್ರೆಂಡ್ಸ. ನಾ ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟಿದ್ದೆ, ಎಷ್ಟು ಚಲೋ ಆಗ್ಯಾವ ಬಜ್ಜಿ, ಮಸ್ತ್ ಆಗ್ಯಾವಲ್ಲ ಅಂತ ಅನ್ನಕತ್ತಿದ್ರು. ಈ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಲೇಬೇಕು ನೀವು ಫ್ರೆಂಡ್ಸ, ಅಷ್ಟು ಚಲೋ ಆಗಿದ್ದು ರೀ ಬಜ್ಜಿ. ಒಳಗೂ ಮೆತ್ತಗೆ ಹಂಗೆ ಆಗಿದ್ದಿಲ್ಲ, ಪೊಳ್ಳಾಗಿದ್ದು, ಹಗುರ ಹಗುರಾಗಿದ್ದು ರೀ ಫ್ರೆಂಡ್ಸ್. ಒಂದು ಸ್ವಲ್ಪ ಅದೇನು ಬಿಸಿ ಎಣ್ಣೆ ಮಾಡೋ ಮುಂದೆ ಹಾಕಿರ್ತೇವಲ್ಲ, ಕಾದ ಎಣ್ಣೆ ಅದ್ರ ಬಜ್ಜಿಯೊಳಗೆ ಹಿಟ್ಟಿನೊಳಗೆ ಹಾಕಿರ್ತೇವಲ್ಲ, ಅದು ಹಗುರ ಆಕ್ಕಾವ್ರಿ ಫ್ರೆಂಡ್ಸ. ಈ ಥರ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಬಜ್ಜಿ ಹೆಂಗಾಗಿರ್ತಾವ ಅಂಥೇಳಿ ನಿಮ್ಗೆ ಗೊತ್ತಾಕೈತ್ರಿ ಫ್ರೆಂಡ್ಸ. ಹಂಗೆ ನಾನು ನಿನ್ನೆ ಒಂದು mutton curry video recipe Dharavati Foodsನ ಹಾಕಿದ್ದೆ, ಅದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ಮತ್ತು ಕಮೆಂಟ್ ಮೂಲಕ ತಿಳಿಸಿ ಇದು ಬಜ್ಜಿ ಹೆಂಗಾಗಿದ್ದು, ನಿಮ್ಗೆ ಇಷ್ಟ ಅದು ಏನ ಅಂಥೇಳಿ. ಈಗ ನೋಡಿರಿ ಎಲ್ಲ ಆಗ್ಯಾವ ಬಜ್ಜಿ, ಒಂದು ಪ್ಲೇಟಿಗೆಲ್ಲ ತೆಗಿಯಾಕತ್ತೇನೆ ನೋಡಿರಿ. ಇಷ್ಟು ಚಂದ ಆಗ್ಯಾವ ಬಜ್ಜಿ. ಮಾಡು ಮುಂದಂತೂ ಎಷ್ಟು ಘಮ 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 ಅಂತ ಮನ್ಯಾಗೆಲ್ಲ ಪರಿಮಳ ಬರಕತ್ತೈತ್ರಿ. Thank you, thank you so much.